ಅಬ್ಬಾಬಾಬಾಬಾ, ಏನ್ ಎನರ್ಜಿ, ಏನ್ ಜೋಸು ಸರ್! ನಿಜವಾಗ್ಲೂ ಒಂದ್ಸತಿ ಜೋರಾದ ಚಪ್ಪಾಳೆ ಬರಬೇಕು ನಮ್ಮ ನಾಯಕ ನಟನಾಗಿರುವಂತ ಝೈದ್ ಖಾನ್ ಅವರಿಗೆ. ಸೊ ಅದೇ ರೀತಿ ನಮ್ಮ ವೆರಿ ಬ್ಯೂಟಿಫುಲ್ ಮಲೈಕಾ ವಸುಪಾಲ್ ಅವರು ಕೂಡ ಇದ್ದಾರೆ. ಸೊ ಈ ಒಂದು ಸಿನಿಮಾದಲ್ಲಿ ನಮ್ಮ ಝೈದ್ ಖಾನ್ ಅವರ ಜೊತೆಗೆ ಅವರ ಒಂದು ಸ್ನೇಹಿತನಾಗಿ ಆಕ್ಟಿಂಗ್ ಮಾಡಿರುವಂತಹ ಆಲೋಕೆ ಅವರನ್ನು ಕೂಡ ಬರ್ಮಾಡ್ಕೊಳ್ಳೋಣ. ಬರ್ಲಿ ಚಪ್ಪಾಳೆ.
ಸರ್, ಮೊದಲನೇದಾಗಿ ನನಗೆ ಹಾಡು ಡ್ಯಾನ್ಸ್ ಮಾಡೋದು ದೇವರನ್ನ ಬರಲ್ಲ ಸರ್. ತುಂಬ ಕಷ್ಟಪಟ್ಟು ಮಾಡಿದ್ದೀನಿ ನಿಮಗೋಸ್ಕರ. ಸೊ ನಿಮ್ಗೆಲ್ರಿಗೂ ಇಷ್ಟ ಆಯ್ತನಪ್ಪ ಹಾಡು? ನಾನು ಒಂದೇ ಒಂದು ರೀಸನ್ ಹೇಳ್ಬಿಡ್ತೀನಿ, ಈ ಸಿನಿಮಾ ಏನಕ್ಕೆ ನೋಡಬೇಕು ಅಂತ. ಟ್ರೂ ಲವ್ವಾ, ಬ್ಲಡಿ ಲವ್ವಾ? ಟ್ರೂ ಲವ್ವಾ? ಇಲ್ಲಪ್ಪ, ಕೆಲವು ನಮ್ಮ ಹುಡುಗರಿಗೆ ಬ್ಲಡಿ ಲವ್ ಅಂತಲೂ ಆಗ್ಬೋದು. ಸೊ ದಯವಿಟ್ಟು ಜನವರಿ 23 ಮುಂದಿನ ವರ್ಷ ನನ್ನ ಕಲ್ಟ್ ಚಿತ್ರ ಬಿಡುಗಡೆ ಆಗ್ತಿದೆ. ದಯವಿಟ್ಟು ನೀವೆಲ್ಲರೂ ನೋಡಿ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಅಡ್ವಾನ್ಸಲ್ಲಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆಮೇಲೆ ನಮ್ಮ ಪಾಟೀಲ್ ಸರ್ ಅವರು, sir, thank you so much sir, ಈ ಅವಕಾಶ ಮಾಡಿಕೊಟ್ಟಿರೋದಕ್ಕೆ.
Bloody love, yeah, they know bloody love.
Bloody.